ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಹೆಣ್ಣು ಮಕ್ಕಳ S ಅಕ್ಷರದ ಹೆಸರುಗಳ ಈ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸವಿತಾ, ಸುನೀತಾ, ಸಮನ್, ಸ್ಪಂದನ, ಸಂಜನಾ, ಸೌಮ್ಯ, ಸಾಧನ, ಶಾರದಾ, ಸಂಜೀವಿನಿ, ಶಿಲ್ಪಾ, ಸರಳ, ಸಂಪ್ರೀತಿ, ಶ್ರಾವ್ಯ, ಶೋಭಾ, ಸಾಕ್ಷಿ, ಸುನಿ, ಸೀತಾ, ಸಿಹಿ, ಸನ್ವಿತಾ, ಸರಸ್ವತಿ, ಸವಿ, ಸಮೃದ್ಧಿ, ಸಿಂಚನ, ಸ್ವರ, ಶೈಲಾ, ಸುಪ್ರಿಯ, ಸಂಗೀತ, ಶೈಲಾ, ಶಾಲಿನಿ, ಸರಿತಾ, ಸೌಜನ್ಯ, ಸಂಸ್ಕೃತಿ, ಸುರೇಖಾ, ಶ್ರೀನಿಕಾ, ಸಹನಾ, ಸಾರಾ, ಸಂಗೀತ, ಸುಧಾ, ಶಮಿಕಾ, ಸಿಂಚನಾಳ್, ಶ್ರೇಯಾ, ಸಹನಾ, ಸಾನ್ವಿ, ಸ್ಫೂರ್ತಿ, ಶಾಂಭವಿ, ಶ್ರಾವಣಿ, ಸಿನ್, ಸುಮಿತ್ರಾ, ಸೃಷ್ಟಿ, ಶ್ರೀದೇವಿ, ಸೌಖ್ಯ, ಶ್ರುತಿ, ಸುಮಾ, ಶ್ರೀ, ಸವಿ, ಸಾಚಿ, ಸಲೋನಿ, ಸಾಧ್ವಿತಾ, ಸಾಧ್ವಿ, ಸಂಯುಕ್ತ. ಇವು ಹೆಣ್ಣು ಮಕ್ಕಳ S ಅಕ್ಷರದಿಂದ ಶುರುವಾಗುವಂಥ ಹೆಸರುಗಳು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ, ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.